ಮಸೀದಿಗಳಲ್ಲಿ ಬಕ್ರೀದ್ ಹಬ್ಬ ವಿಜೃಂಭಣೆಯಿಂದ ಆಚರಣೆ. ಬಡವರ ಹೃದಯ ಗೆದ್ದರೆ ಅಲ್ಲಾ ಸಂತುಷ್ಟ, ಧರ್ಮಗುರು ಮೌಲಾನಾ ರಫೀಕ್. ತ್ಯಾಗ ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬವನ್ನ ನಗರ ಸೇರಿದಂತೆ ತಾಲೂಕಿನಾದ್ಯಂತ ಮುಸ್ಲಿಂ ಬಾಂಧವರು ಸೋಮವಾರ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿದ್ದಾರೆ. ರಾತ್ರಿ ನಗರ ಭಾಗದಲ್ಲಿ ಮಳೆಯಾದ ಕಾರಣ ಈದ್ಗಾ ಮೈದಾನದಲ್ಲಿ ನಮಾಜ್ ಮಾಡಲು ಸಾಧ್ಯವಾಗದೇ ಇರುವ ಕಾರಣಕ್ಕೆ ಮಸೀದಿಗಳಲ್ಲಿ ಸಾಮೂಹಿಕವಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ್ರು. ಅಲ್ಲಾಹ್ ಅಕ್ಬರ್ ನಾಮಸ್ಮರಣೆ ಎಲ್ಲೆಡೆ ಮೊಳಗಿತ್ತು. ಮನುಕುಲದ ಕಲ್ಯಾಣ ಹಾಗೂ ಒಳಿತಿಗಾಗಿ ಈ ಬಾರಿ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು. ನಗರದ ದೊಡ್ಡಪೇಟೆಯಲ್ಲಿ ಇರುವ ಜಾಮಿಯಾ ಮಸೀದಿ, kolar ರಸ್ತೆಯ ಮದೀನಾ ಮಸೀದಿ, ಟಿಪ್ಪು ನಗರ ಹಾಗೂ ವೆಂಕಟಗಿರಿ ಕೋಟೆಯ ನೂರಾನಿ ಮಸೀದಿ, ಕೆಜಿಎನ್ ಬಡಾವಣೆಯ ಉಮಾರ್ ಮಸೀದಿ ಸೇರಿದಂತೆ ಹಲವು ಮಸೀದಿಗಳಲ್ಲಿ ಈದ್ ಪ್ರಯುಕ್ತ ವಿಶೇಷ ನಮಾಜನ್ನ ಮುಸ್ಲಿಂ ಬಾಂಧವರು ಸಲ್ಲಿಸಿದ್ರು. ನಾನಾ ಮಸೀದಿಗಳಲ್ಲಿ ಮುಸ್ಲಿಮರು ಹೊಸ ಬಟ್ಟೆ ಧರಿಸಿ ಆಗಮಿಸಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದ್ರು. ನಮಾಜ್ ಬಳಿಕ ಎಲ್ಲರೂ ಒಬ್ಬೊಬ್ಬರನ್ನ ಪರಸ್ಪರ ಆಲಿಂಗಿಸಿ ಬಕ್ರೀದ್ ಹಬ್ಬದ ಶುಭಾಶಯ ವಿನಿಮಯ ಮಾಡಿಕೊಂಡ್ರು. ನಂತರ ಮನೆಗಳಲ್ಲಿ ಹಬ್ಬದ ಪ್ರಯುಕ್ತ ಮಾಂಸದ ಊಟ, ಸಿರಕುರಮಾ ಸವಿದಿದ್ದಾರೆ. ನಗರದ ದೊಡ್ಡಪೇಟೆಯಲ್ಲಿರುವ ಜಾಮಿಯಾ ಮಸೀದಿಯಲ್ಲಿ ನಮಾಜ್ ನೆರವೇರಿಸಿದ ನಂತರ ಬಕ್ರೀದ್ ಹಬ್ಬದ ಸಂದೇಶ ನೀಡಿದ ಧರ್ಮಗುರು ಮೌಲಾನಾ ಸೈಯದ್ ರಫೀಕ್ ಅಹ್ಮದ್ ರಜ್ವಿ, ಬಡವರ ಹೃದಯ ಗೆದ್ರೆ ಅಲ್ಲಾ ಸಂತುಷ್ಟನಾಗುತ್ತಾನೆ ಎಂದು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಾರಿದ್ದಾರೆ. ಹೀಗಾಗಿ ನಾವು ಬಡವರ ಹೃದಯ ಗೆಲ್ಲುವ ಮೂಲಕ ಅಲ್ಲಾನ ಪ್ರೀತಿ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಬಡವರ ಸೇವೆಯನ್ನ ನಮ್ಮ ಜೀವನದ ಧ್ಯೇಯವಾಗಿಸಿಕೊಳ್ಳಬೇಕು ಎಂದರು.
ಅರಬ್ಬಿಯಲ್ಲಿ ಈದುಲ್ ಅಜಾ ಅಂತೀವಿ, ನಮ್ಮ ಇಲ್ಲಿಂದ ಲ್ಯಾಂಗ್ವೇಜಲ್ಲಿ ಬಕ್ರೀದ್ ಹಬ್ಬ ಅಂತೀವಿ. ಈ ಬಕ್ರೀದ್ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಮೊಟ್ಟ ಮೊದಲ ಬಾರಿ ಏನಂತ ಹೇಳೋದು ಅಂದರೆ, ನಿನ್ನೆ ಮಳೆ ಕಾರಣದಿಂದ ಈ ಹಬ್ಬವನ್ನು ನಾವು ಈದ್ಗಾ ಮೈದಾನದಲ್ಲಿ ನಮಾಜ್ ಮಾಡೋದಕ್ಕೆ 9:30ಗೆ ತೀರ್ಮಾನ ಮಾಡಿದ್ವಿ ನಮ್ಮ ಜಾಮಿಯಾ ಮಸೀದಿ ಕಮಿಟಿಯಿಂದ. ಸೊ ಅದು ಮಳೆ ಕಾರಣದಿಂದ Chintamani ನಗರದಲ್ಲಿರುವ ಮಸೀದಿಗಳಲ್ಲಿ ಅವ್ರಿಗೆ ಅನುಕೂಲ ಇದ್ದಂಗೆ ನಮಾಜ್ ಮಾಡಲು ನಮ್ಮ Chintamani ಯ ಜಾಮಿಯಾ ಮಸೀದಿ ಕಮಿಟಿಯಿಂದ ತೀರ್ಮಾನ ಮಾಡಿ ಎಲ್ಲ ಮಸೀದಿ ಅಧ್ಯಕ್ಷರುಗಳಿಗೆ, ಎಲ್ಲ ಮಸೀದಿಯ ಕಮಿಟಿಗಳಿಗೆ ಈ ತೀರ್ಮಾನವನ್ನು ಹೇಳಿದ್ದೇವೆ. ಆದ್ದರಿಂದ ಪ್ರತಿಯೊಂದು ಮಸೀದಿಯಲ್ಲಿ ಅವರವರಿಗೆ ಅನುಕೂಲ ತಕ್ಕಂಗೆ ನಮಾಜ್ ಮಾಡಿದ್ದಾರೆ.
ಬಕ್ರೀದ್ ಹಬ್ಬ ತ್ಯಾಗ ಬಲಿದಾನದ ಸಂಕೇತವಾಗಿದೆ. ಹಜ್ರತ್ ಇಬ್ರಾಹಿಂ ಅವರ ತ್ಯಾಗ ಔದಾರ್ಯವನ್ನು ಈ ಹಬ್ಬ ಸಾರುತ್ತದೆ. ಭಗವಂತನ ಆದೇಶ ಬಂದಾಗ ತಮ್ಮ ಜೀವಕ್ಕಿಂತ ಅಮೂಲ್ಯವಾದ ಮಗನನ್ನು ತ್ಯಾಗ ಮಾಡಲು ಅವರು ಹಿಂದೇಟು ಹಾಕಲಿಲ್ಲ ಎಂದರು. ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ನಗರದ ವಿವಿಧ ಮಸೀದಿಗಳ ಮುಂಭಾಗ ಡಿವೈಎಸ್ಪಿ ಮುರಳೀಧರ್ ಅವರ ನೇತೃತ್ವದಲ್ಲಿ ಸೂಕ್ತ ಬಂದೋಬಸ್ತ್ ಮಾಡಲಾಗಿತ್ತು.
ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಮೂನ್ಸ್ಟಾರ್ ಗೌಸ್ ಪಾಷಾ, ಕಾರ್ಯದರ್ಶಿ ಇನಾಯತುಲ್ಲಾ ಶರೀಫ್, ಉಪಾಧ್ಯಕ್ಷರಾದ ಸಮೀಉಲ್ಲಾ, ಖಜಾಂಚಿ ಮುಜೀರ್ ಅಹ್ಮದ್, ಶೇಖ್ ಸಾದಿಕ್ ರಾಜ್ವಿ, ಅಕ್ಮಲ್ ಖಾನ್, ಟಿಪ್ಪು, ಸಿಕಂದರ್ ಬಾಬು, ಜಮೀರ್, ಪರ್ವೀಸ್ ಸೇರಿದಂತೆ ಮತ್ತಿತರರು ಇದ್ದರು.